ಪ್ರತಾಪಲ್ಲಿ ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಕಾಣಿಸ್ತಾ ಇತ್ತು. ಸಂಗೀತ ಅವರು ಪ್ರತಿ ವೀಕ್ ಚೇಂಜ್ ಆಗೋರು. ಕೆಲವೊಂದು ಜಾಗದಲ್ಲಿ ಅವ್ರು ಫೇಕ್ ಅಂತ ಯಾಕೆ ಅನ್ಸುತ್ತೆ ಅಥವಾ ಪೇಯ್ಡ್ ಅಂತ ಯಾಕೆ ಅನ್ಸುತ್ತೆ ಅಂತಂದ್ರೆ, ಯಾರೋ ಒಬ್ರನ್ನ ಇಟ್ಕೊಂಡು ಇನ್ನು ಉಳ್ದವ್ರು ಎಲ್ಲರನ್ನೂ ಕೆಟ್ಟವ್ರನ್ನಾಗಿ ಮಾಡ್ತಾ ಹೋಗ್ತಾರಲ್ಲ. ಸೊ ಆ ಮೀಮ್ಸ್ ಅಥವಾ ಟ್ರೋಲ್ಸ್ ನೋಡಿದಾಗ ಅನ್ಸುತ್ತೆ ಇದು ಪೇಯ್ಡ್ ಪೇಜಸ್ಸಿಂದ ಆಗಿರುವಂಥದ್ದು ಅಂತ. ಅದು ಅಲ್ವೇ ಅಲ್ಲ, ಅಲ್ಲಿ ಅಲ್ಲಿ ಇಲ್ಲವೇ ಇಲ್ಲ, ಅಲ್ಲಿ ಯಾಕೆ ಮಾಡ್ತಿದ್ದೀರಾ, ನಾನ್ ಸೆನ್ಸ್ ಅದು. ಒಂದು ತುಂಬ ಕಡಿಮೆ ಫಾಲೋವರ್ಸ್ ಇರುವಂಥ ಪೇಜ್ಗಳು ಮಾತಾಡ್ತಿರ್ತವೆ, ಆ ಥರ ತೀರಾ ಕೆಟ್ಟದಾಗಿ ಮಾತಾಡ್ತಿರ್ತವೆ. ಇಲ್ಲ ಅಂತಂದರೆ ಡಿ ಪಿನೇ ಇರಲ್ಲ ಅಂತ ಪೇಜ್ಗಳು ಮಾತಾಡ್ತಿರ್ತವೆ.
ಸೊ ಜರ್ನಿ ಸಾಗ್ತಾ ಇರುತ್ತೆ. ಸೊ ಒಂದಷ್ಟು ದಿನಗಳು ಕಲಿ ಕಳೀತೀರಾ. ಆ, ಆ ಮಧ್ಯದಲ್ಲಿ ಆ, ಒಂದು ಟಾಸ್ಕ್ ಬರುತ್ತೆ. ಸೊ ನೀರು ಎರಚುವಂಥ ಟಾಸ್ಕು, ಕಣ್ಣು ಸ್ವಲ್ಪ ಎಫೆಕ್ಟ್ ಆಗುತ್ತೆ, ಇಬ್ಬರಿಗೆ ಎಫೆಕ್ಟ್ ಆಗುತ್ತೆ. ಹೊರಗಡೆ ಹೋಗಿ ಒಳಗಡೆ ಬಂದ್ಮೇಲೆ ಏನಾದ್ರೂ ಚೇಂಜಸ್ ಕಾಣಿಸ್ತಾ ಇಬ್ಬರಲ್ಲಿ ನಿಮಗೆ?
ಅದಕ್ಕೆ ಮುಂಚೆಯಿಂದನೇ ಒಂಚೂರು ಕಾಣಿಸ್ತಿತ್ತು, ಪ್ರತಾಪಲ್ಲಿ ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಕಾಣಿಸ್ತಾ ಇತ್ತು. ಅದನ್ನು ಕೆಲವೊಂದು ಜಾಗದಲ್ಲಿ ನಾನು ಮಾತಾಡಿದ್ದೀನಿ. ಸಂಗೀತ ಅವರು ಪ್ರತಿ ವೀಕ್ ಚೇಂಜ್ ಆಗೋರು. ಒಂದು ಒಂದು ವಾರ ಹಿಂಗಾಯ್ತು ಅಂತಂದರೆ ವೀಕೆಂಡಲ್ಲಿ ಏನೋ ಒಂದು ವಿಚಾರ ಆಗುತ್ತೆ ಅಥವಾ ನಮಗೆ ಅರ್ಥ ಆಗುತ್ತೆ. ಸೊ ಅವ್ರ ಸ್ಟ್ರಾಟಜಿ ಅಲ್ಲಿಂದ ಬದಲಾಗೋದು, ಇನ್ನೊಂದು ಇನ್ನೊಂದು ವಾರಕ್ಕೆ ಇನ್ನೊಂದು ಸತಿ ಬದಲಾಗೋದು, ಅಥವಾ ಎರಡು ವಾರಕ್ಕೆ ಒಂದ್ಸಲ ಬದಲಾಗೋದು. ಸೊ ಅವ್ರು ಬಹಳಷ್ಟು ಚೇಂಜ್ ಆಗ್ತಾನೆ ಇದ್ರು. ಸೊ ಅವ್ರ ಚೇಂಜ್ ಏನು ಹೊಸದೇನು ಅಂತ ಅನಿಸ್ಲಿಲ್ಲ, but two calculative people together. So ಅದು ಇನ್ನೊಂದು ಸ್ಟ್ರಾಟಜಿಗೆ ಜಾಗ ಮಾಡಿಕೊಡ್ತು ಅಂತ ಅನ್ಸುತ್ತೆ.
ಸೊ ಈ ಹಿಂದೆ ಹೊ- ಹೊರಗಡೆ ಬಂದಂತ ಒಂದಷ್ಟು ಕಂಟೆಸ್ಟೆಂಟ್ಗಳು ಹೇಳ್ತಾ ಇದ್ದು ಏನು ಅಂತಂದ್ರೆ, ಹೊರಗಡೆ ಒಂದಷ್ಟು ಫೇಕ್ ಸೋಷಿಯಲ್ ಮೀಡಿಯಾ ಕ್ರಿಯೇಟ್ ಆಗಿದೆ. ಸೊ ಅವ್ರ ಬಗ್ಗೆ ಒಂದಷ್ಟು ಕಮೆಂಟ್ಸ್ಗಳು ಹೋಗುವಂಥದ್ದು, ಪಾಸಿಟಿವ್ ಮೀಮ್ಸ್ಗಳು ಬರುವಂಥದ್ದು, ಪಾಸಿಟಿವ್ ಆಗಿ ಟ್ರೋಲ್ ಮಾಡುವಂಥದ್ದು ಒಂದಷ್ಟು ಆಗಿದೆ. ಫೇಕ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಇಟ್ಕೊಂಡು ಹ್ಯಾಂಡಲ್ ಮಾಡ್ತಾ ಇದ್ದಾರೆ, ಅವರ ಪರವಾಗಿ ಜಾಸ್ತಿ ಪ್ರಚಾರಗಳಾಗ್ತಾ ಇದೆ ಅಂತ ಹೊರಗಡೆ ಬಂದವರು ಒಂದಷ್ಟು ಜನ ಹೇಳ್ತಾ ಇದ್ದಾರೆ.
ಯಾರ ಪರವಾಗಿ?
ನಿಮ್ಮ ಪ್ರಕಾರ ಒಂದಷ್ಟು ಜನ ಆ, ಸಂಗೀತ ಪರವಾಗಿರ್ಬೋದು, ಪ್ರತಾಪ್ ಪರವಾಗಿರ್ಬೋದು, ಈ ತರ ಒಂದಷ್ಟು ನಡೀತಾ ಇದೆ, ಮಾತುಕತೆ ನಡೀತಾ ಇದೆ.
ಹ್ಞೂ ಹ್ಞೂ
ನಿಮ್ಗೆ ಏನಾದ್ರು ಅನಿಸ್ತಾ ಆಚೆ ಕಡೆ ಬಂದ್ಮೇಲೆ?
ಸಿ ಪೇಜಸ್ ಅಂತ ಬಂದಾಗ ಚಾನ್ಸಸ್ ಇದೆ, ನಾನು ಇಲ್ಲ ಅಂತ ಹೇಳಲ್ಲ. ಯಾಕಂದರೆ ಜೆನ್ಯೂನ್ ಫಾಲೋವರ್ಸ್ ಇದ್ದಾಗ ಎಲ್ಲವೂ ಪಾಸಿಟಿವ್ ಆಗಿ ಕಾಣಿಸಲ್ಲ. ಅವ್ರು ತಪ್ಪು ಮಾಡಿದಾಗ ತಪ್ಪು ಅಂತ ಹೇಳ್ತಾರೆ, ಸರಿ ಅಂದಾಗ ಸರಿ ಅಂತ ಹೇಳ್ತಾರೆ. ಆ್ಯಂಡ್ ಕೆಲವೊಂದು ಜಾಗದಲ್ಲಿ ಅವ್ರು ಫೇಕ್ ಅಂತ ಯಾಕೆ ಅನ್ಸುತ್ತೆ ಅಥವಾ ಪೇಯ್ಡ್ ಅಂತ ಯಾಕೆ ಅನ್ಸುತ್ತೆ ಅಂತಂದರೆ, ಯಾರೋ ಒಬ್ರನ್ನ ಇಟ್ಕೊಂಡು ಇನ್ನು ಉಳ್ದವ್ರು ಎಲ್ಲರನ್ನೂ ಕೆಟ್ಟವ್ರನ್ನಾಗಿ ಮಾಡ್ತಾ ಹೋಗ್ತಾರಲ್ಲ. ಸೊ ಆ ಮೀಮ್ಸ್ ಅಥವಾ ಟ್ರೋಲ್ಸ್ ನೋಡಿದಾಗ ಅನ್ಸುತ್ತೆ ಇದು ಪೇಯ್ಡ್ ಪೇಜಸ್ಸಿಂದ ಆಗಿರುವಂಥದ್ದು ಅಂತ. ಅದೇ ನಾನು ಹೇಳೋದು, ನೀವು ಯಾವುದೇ ರೀತಿಯಾಗಿ ಸ್ಟೆಪ್ ಹತ್ಕೊಂಡು ಮುಂದಕ್ಕೆ ಹೋದ್ರೂ ಗೆದ್ದಾಗ ನಿಮ್ಮ ಮನೆಯವ್ರು ನಾಲ್ಕೇ ಜನ ಇದ್ರು ಅಂತಂದರೆ ನೀವೇನು ಅಚೀವ್ ಮಾಡಿದ್ದೀರಾ ಅನ್ನೋದು ಗೊತ್ತಾಗುತ್ತೆ. ಗೆದ್ದಾಗ ಅಥವಾ ಸೋತಾಗ ಸಾವಿರಾರು ಜನ ಬಂದು ನಿಮ್ಮನ್ನು ಹರಸಿ ಹಾರೈಸಿದಾಗ ಅದು ರಿಸಲ್ಟ್ ಏನಿರುತ್ತೋ ಅದರಲ್ಲಿ ನಮಗೆ ಗೊತ್ತಾಗುತ್ತೆ ನಾವು ಯಾವ ರೀತಿಯಾಗಿದ್ದೀವಿ, ಬಂದಿದ್ದೀವಿ ಅಂತ.
ಆಚೆ ಕಡೆ ಬಂದ್ಮೇಲೆ ನಿಮ್ಗೆ ನಿಮ್ಗೆ ಯಾವ ಥರ ಎಕ್ಸ್ಪೀರಿಯನ್ಸ್ ಆಯ್ತಾ ಆ ಪೇಜ್ ಮೀಮ್ಸ್ ಏನಾದ್ರು ನೋಡಿದಾಗ?
ಏನು ಫನ್ನಿ ಅನ್ನಿಸ್ತು ನನಗೆ. ಅದು ಅಲ್ವೇ ಅಲ್ಲ, ಅಲ್ಲಿ ಅಲ್ಲಿ ಇಲ್ಲವೇ ಇಲ್ಲ, ಅಲ್ಲಿ ಯಾಕೆ ಮಾಡ್ತಿದ್ದೀರಾ, ನಾನ್ ಸೆನ್ಸ್ ಅದು. ಏನು ಗೊತ್ತಾ, ಈಗ ನೀವು ಒಂದು ಕಂಟೆಸ್ಟೆಂಟ್, ನಿಮ್ಮ ಫ್ಯಾನ್ ನಾನು, ನಾನು ನಿಮ್ಮನ್ನು ಮೆಚ್ಕೊಂಡಿದ್ದೀನಿ. ನಾನು ಮೆಚ್ಕೊಳ್ಳೋದನ್ನ ಹೇಳ್ತಾ ಹೋದರೆ ನಾನು ನಾಲ್ಕು ಜನಕ್ಕೆ ನಿಮ್ಮ ಬಗ್ಗೆ ತಿಳಿಸ್ದಂಗೆ ಆಗುತ್ತೆ. ನಿಮ್ಮನ್ನ ಮೆಚ್ಚಿಸೋದಕ್ಕೋ ಅಥವಾ ನಿಮ್ಮ ಪರವಾಗಿ ನಿಂತ್ಕೊಂಡು ನಿಮ್ಮ ಬಗ್ಗೆನೇ ನಾನೇನು ಹೇಳ್ದೆ, ಆಪೋಸಿಟಲ್ಲಿರೋ ಏಯ್ ತನಿಷಾ ರಾಂಗ್ ಆಗಿ ನಿಮ್ಮ ಹತ್ರ ಯಶವಂತ್ ಹತ್ರ ಮಾತಾಡಿದ್ರು ಅಂತಂದ್ರೆ ನನ್ನನ್ನು ನೆಗೆಟಿವ್ ಮಾಡಬಹುದು ನೀವು, ಬಟ್ ನಿಮ್ಮ ಬಗ್ಗೆ ಪಾಸಿಟಿವ್ ಏನು ಹೇಳ್ದಂಗಾಯ್ತು, ನನ್ನ ನೆಗೆಟಿವಿಟಿನ ನೀವು ನಾಲ್ಕು ಜನಕ್ಕೆ ಹೇಳ್ದಂಗಾಯ್ತು. What is the use?
ಹ್ಮ್ ಹ್ಮ್
ಅದು ಯಾರಿಗೂ ಉಪಯೋಗ ಇಲ್ಲ. ಒಬ್ರನ್ನ ಕೆಟ್ಟವ್ರನ್ನಾಗಿ ಮಾಡೋದ್ರಲ್ಲಿ ನಿಮ್ಗೆ ಆ ಕ್ಷಣಕ್ಕೆ ಖುಷಿ ಸಿಗಬಹುದು, ಆ ಕ್ಷಣಕ್ಕೆ ನೀವು ಒಳ್ಳೇದು ಮಾಡ್ತಿದ್ದೀವಿ, ನಮ್ಮವ್ರನ್ನ ಬೆಳೆಸ್ತಿದ್ದೀವಿ ಅಂತ ಅನ್ನಿಸ್ಬೋದು.
ಹ್ಮ್
But no, if you are spreading positivity ನಿಮ್ಗೆ ಅದೇ ಬರುತ್ತೆ. ನೀವು ನೆಗೆಟಿವಿಟಿ ಸ್ಪ್ರೆಡ್ ಮಾಡಿದ್ರೆ ಅವ್ರೇನು ನೋಡ್ಕೊಂಡು ಸುಮ್ಮನೆ ಇರ್ತಾರ? ಅವರು ವಾಪಸ್ ಮಾಡ್ತಾರೆ, ಅವ್ರ ಅಭಿಮಾನಿಗಳು ಮಾತಾಡ್ತಾರೆ. ಸೊ ಆ ಕಮೆಂಟ್ಗಳಲ್ಲಿ ಒಂದಷ್ಟು ಜಗಳಗಳಾಗ್ತಿರುತ್ತೆ ಈ ಥರ, ಏಯ್ ನೀನು ಅದಂಗಲ್ಲ, ನೀನು ಹಂಗಳ್ಬೇಡ, ಅವಳು ಹಂಗೆ ಇವಳು ಹಿಂಗೆ ಅಂತ ಅನ್ಕೊಂಡು. ಅದು ನೋಡಿದಾಗ ನಂಗೆ ನಗು ಬರ್ತಿರುತ್ತೆ. ಯಾಕೆಂತಂದ್ರೆ ಒಂದು ತುಂಬ ಕಡಿಮೆ ಫಾಲೋವರ್ಸ್ ಇರುವಂಥ ಪೇಜ್ಗಳು ಮಾತಾಡ್ತಿರ್ತವೆ, ಆ ಥರ ತೀರಾ ಕೆಟ್ಟದಾಗಿ ಮಾತಾಡ್ತಿರ್ತವೆ. ಇಲ್ಲ ಅಂತಂದರೆ ಡಿ ಪಿನೇ ಇರಲ್ಲ ಅಂತ ಪೇಜ್ಗಳು ಮಾತಾಡ್ತಿರ್ತವೆ. ಸೊ ಅದನ್ನ ನೋಡಿದಾಗ ತುಂಬ ಫನ್ನಿ ಅನ್ಸುತ್ತೆ. Still in school man, grow up ಅಷ್ಟೇ.
<laughs> ಎಸ್, ಅಂಡ್ ಬಿಗ್ ಬಾಸ್ ಅಂತ ಬಂದಾಗ ಸೇಫ್ ಆಗಕ್ಕೆ, ಸೊ ಒಂದಷ್ಟು ಲಾಂಗ್ ದಿನಗಳು ಹೋಗಕ್ಕೆ ಕೆಲವೊಂದು ಕಾರ್ಡ್ಗಳು ಪ್ಲೇ ಆಗುತ್ತೆ. Girl friend, boy friend, love card ಈ ತರ ಎಲ್ಲ ಪ್ಲೇ ಆಗುತ್ತೆ.
ಹ್ಮ್
ಸೊ ಮನೆಯಲ್ಲಿ ಅಂತಹ ಕಾರ್ಡ್ಗಳು ಎಸ್ತಿದ್ ಯಾರ್ಯಾರು ಅಂತ ನೋಡಿದ್ರೆ?
ಸಿ ಒಂದು ವಾರಕ್ಕೆ ಒಬ್ರು ಒಂದು ಕಾರ್ಡನ್ನ ಪ್ಲೇ ಮಾಡಿರ್ತಾರೆ. ಅದು ಎಲ್ಲ ಟೈಮಲ್ಲೂ ಅವರೇ ಮಾಡ್ತಾರೆ ಅಂತಿಲ್ಲ. ಒಂದು ವಾರಕ್ಕೆ ಇವ್ರು ಮಾಡಿರ್ತಾರೆ, ಇನ್ನೊಂದು ವಾರಕ್ಕೆ ಅವ್ರು ಯಾರೋ ಮಾಡಿರ್ತಾರೆ, ಹದಿನೈದು ದಿನ ಬಿಟ್ಟು ಇನ್ಯಾರೋ ಮಾಡಿರ್ತಾರೆ. ಸೊ ಹ್ಯಾಪನ್ಸ್ there. ಅಂದರೆ ಅದು ಪರ್ಪಸ್ಫುಲ್ಲೇ ಆಗುತ್ತೋ ಅಥವಾ ಅವ್ರು ಅನ್ಕೊಂತಾರೆ, ಅವ್ರು ಅಷ್ಟು ರಿಯಾಕ್ಟ್ ಮಾಡಿದ್ರು ನಾನು ಇಷ್ಟು ರಿಯಾಕ್ಟ್ ಮಾಡಿದ್ರೆ ಎಲ್ಲರೂ ಬಂದು ನನ್ನನ್ನು ಸಮಾಧಾನ ಮಾಡ್ತಾರೆ, ಆ ಥರದ್ದೇನಾದರೂ ಅನ್ಕೊಳ್ತಾರೋ ಏನೋ ಗೊತ್ತಿಲ್ಲ. ಬಟ್ ಆಗ್ತಾ ಇರುತ್ತೆ. ಈ ವಿಚಾರವಾಗಿ ಒಂದಷ್ಟು ಕಾರ್ಡನ್ನು ನಾವು ಕೊಡಬೇಕು ಅಂತಂದಾಗೂ ಒಂದಷ್ಟು ವಾದಗಳಾಗಿದೆ. ತುಂಬ ಚೆನ್ನಾಗಿ ನೋಡಿರ್ತೀರ ನೀವು. ಒಂದಷ್ಟು ಜನಕ್ಕೆ ನಾವು ಯಾವ್ಯಾವ್ದನ್ನು ಕೊಡ್ಬೋದು ಅದನ್ನು ಕೊಟ್ಟಿದ್ದೀವಿ. ಸೊ I think ನಮಗಲ್ಲಿ ಅನಿಸ್ತಾ ಇರುವಂಥದ್ದು ಹೊರಗಡೆ ಜನಕ್ಕೂ ಅನ್ಸ್ಬೇಕು ಅಂತ ಏನಿಲ್ಲ, ಬಟ್ ಅದನ್ನು ನಂಬಿರುವಂಥ ಜನ ಇದ್ದಾರೆ. ನಡೀತಿರೋದು ಅಯ್ಯೋ ಈ ಥರ ಆಗೋಯ್ತು ಅಂತ ನಂಬಿರುವಂಥವ್ರು ಇದ್ದಾರೆ. ಬಟ್ ಅಲ್ಲಿ ಆ್ಯಕ್ಚುಲಿ ಆ ಲೆವೆಲ್ಗೆ ಆಗಿರಲ್ಲ, ಇದನ್ನು ಮಾಡ್ಕೊಂಡಿರ್ತಾರೆ ಅಥವಾ ಅದನ್ನು ತೋರಿಸ್ಕೊಂಡಿರ್ತಾರೆ. ಸೊ ಏನಂತಾರಲ್ಲ, ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡು ಅಂತ, ಅದನ್ನು ಫಾಲೋ ಮಾಡಬೇಕು ಅನ್ಸುತ್ತೆ.
Super, fine.
<laughs>